ನಮಸ್ಕಾರ ವೀಕ್ಷಕರೇ, ರಾಜ್ಯದ ಜನತೆಗೆ ಎಲ್ಲ ಮಹಿಳೆಯರಿಗೂ ಕೂಡ ಈಗ ತಲೆನೋವು ಸ್ಟಾರ್ಟ್ ಆಗಿರುತ್ತೆ. ಸೊ ಯಾಕಪ್ಪ ಅಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಇನ್ಮೇಲಿಂದ ಹಾಕಲ್ಲ ಅಂತ ಘೋಷಣೆ ಮಾಡ್ತಾ ಇದ್ರು. ಸೊ ಹೀಗಾಗಿ ಇನ್ಮೇಲಿಂದ ಅಮೌಂಟ್ ಬರಲ್ವಾ, ಬರತ್ತಾ? ಸೊ ಇನ್ನೊಂದು ಕೆಲವೊಂದಿಷ್ಟು ಜನರಿಗೆ ಅಮೌಂಟ್ ಬರಲ್ದೆ ಇರೋದೇನೆ ಒಳ್ಳೆಯದು. ಸೊ ಯಾಕಂದ್ರೆ ಒಂದ್ ಕಂತು ಹಾಕ್ತಾರೆ, ಎರಡು ಕಂತು ಹಾಕ್ತಾರೆ, ಮುಂದಿನ ಕಂತುಗಳು ಕೂಡ ಹಾಕಲ್ಲ ಇವರು. ಸುಮ್ಮನೆ ಗ್ಯಾರಂಟಿ ಸ್ಕೀಮ್ ಅಂತ ತೆಗೆದು ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ಇವ್ರು ಹಾಕ್ಲಿಲ್ಲ ಅಂದ್ರೇನೆ ನಮಗೆ ಒಳ್ಳೇದು ಅಂತಾನೂ ಕೂಡ ಮಾಹಿತಿ ಬರ್ತಾ ಇದೆ. ಸೊ ಹೀಗಾಗಿ ಸೊ ಅದ್ರ ಬಗ್ಗೆನೆ ಒಂದು ಕಾಂಗ್ರೆಸ್ ನಿಟ್ಟವಾದಂತಹ ನಿರ್ಧಾರವನ್ನ ತೆಗೆದುಹಾಕಿದೆ. ಸೊ ಆ ಒಂದು ನಿರ್ಧಾರ ಏನು, ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ, ಸೊ ಜನರಿಗೆ ಇನ್ಮೇಲಿಂದ ಅಮೌಂಟ್ ಬರತ್ತಾ ಅಥವಾ ಇಲ್ವಾ, ಸೊ ಆ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ಸೊ ಇದನ್ನ ಟೀಕಿಸುವಂತಹ ಒಂದು ಬಿಜೆಪಿ ಸರ್ಕಾರ ಅಥವಾ ಒಂದು ಕಾಂಗ್ರೆಸ್ನ ಒಂದು ವಿರುದ್ಧವಾದಂತಹ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಇವರು ಐದು ವರ್ಷ ಕೊಡ್ತೇವೆ ಅಂತ ಅಂದು ಒಂದ್ ವರ್ಷನೂ ಕೂಡ ಕಂಪ್ಲೀಟ್ ಮಾಡ್ತಾ ಇಲ್ಲ. ಅದ್ರ ಒಳಗೇನೆ ಪೆಂಡಿಂಗ್ ಹಣನೇ ಕೂಡ ಬಹಳಷ್ಟು ಜನರಿಗಿದ್ದಾವೆ. ಅನ್ನ ಭಾಗ್ಯ ಯೋಜನೆಯಲ್ಲೂ ಕೂಡ ಅಮೌಂಟ್ ಕೊಡ್ತಾ ಇದ್ದಲ್ಲ, ಅದು ಐದು ಕೆಜಿ ಕೊಡ್ತಾ ಇರೋದು ಕೇಂದ್ರದಿಂದ ಬರ್ತಾ ಇರೋದು ಅಂತ ಮಾಹಿತಿ ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಬಿಜೆಪಿಗೆ ಹಾಕಿದೀವಿ ಓಟ್ ಅಂತಾನೂ ಕೂಡ ಇಲ್ಲಿ ಜನರು ಕೂಡ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಸೊ ಏನೇನಿದೆ ಮಾಹಿತಿ, ಈ ಒಂದು ಎರಡು ಸಾವಿರ ರೂಪಾಯಿ ಅಮೌಂಟ್ ಬರತ್ತೋ, ಅನ್ನಭಾಗ್ಯ ಯೋಜನೆ ಅಮೌಂಟ್ ಬರುತ್ತೋ ಇಲ್ವೋ, ಯುವ ನಿಧಿ ಅಂತೂ ಹೇಳಲೇಬೇಡಿ. ಅಪ್ಲಿಕೇಶನ್ ಹಾಕಿದಷ್ಟೇ ಒಂದು ನಿಜ, ಅದರ ಅಮೌಂಟು ಇನ್ನೂ ಕೂಡ ಯಾವ ಒಂದು ವಿದ್ಯಾರ್ಥಿಗಳಿಗೂ ಕೂಡ ಹೋಗ್ತಾ ಇಲ್ಲ ಕಣ್ರಿ. ಸೊ ಇದು ಫ್ಯಾಕ್ಟ್ ಅಲ್ಲ, ನಿಜ ಇದು. ಸೊ ಇದನ್ನ ಒಂದು ವಿದ್ಯಾರ್ಥಿಗಳೇ ಹೇಳ್ತಾ ಇರುವಂತದ್ದು. ಸೊ ಅದನ್ನ ನಾನು ನಿಮ್ ಮುಂದೆ ಇಡ್ತಾ ಇದ್ದೀನಿ. ಯಾವ್ಯಾವ ಒಂದು ಒಂದು ಸ್ಕೀಮ್ಗಳ ಬಗ್ಗೆ ಯಾರು ಏನೇನು ಮಾತಾಡ್ತಾ ಇದ್ದಾರೆ, ಸೊ ಇದ್ರ ಬಗ್ಗೆ ನಾವು ಮೊದಲನೇದಾಗಿ ತಿಳ್ಕೊಬೇಕು. ಸೊ ನಂತರ ಈ ಒಂದು ಸ್ಕೀಮ್ ಅನ್ನ ಯಾವಾಗಿನಿಂದ ಈ ಕಂಟಿನ್ಯೂವರ್ಸ್ ಮಾಡ್ತಾರೆ ಅಥವಾ ಸ್ಟಾಪ್ ಮಾಡ್ತಾರೆ ಯಾವಾಗಿನಿಂದ, ಸೊ ಇದನ್ನ ನಾವು ತಿಳ್ಕೊಳ್ಳೋಣ. ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಸೊ ಐದು ಗ್ಯಾರಂಟಿಗಳನ್ನ ನಾವು ಇನ್ಮೇಲಿಂದ ಬಂದ್ ಮಾಡ್ತೇವೆ ಅಂತ ಕಾಂಗ್ರೆಸ್ನವರು ಸೊ ಯಾವಾಗ ಘೋಷಣೆ ಮಾಡಿದ್ರು, ಯಾವಾಗ ಹೇಳಿದ್ರಪ್ಪ ಅಂದ್ರೆ ಲೋಕಸಭಾ ಚುನಾವಣೆಯ ಒಂದು ಅಪ್ ಏನು ವೋಟಿಂಗ್ ಏನ್ ಇತ್ತಲ್ಲ, ಸೊ ಅದಕ್ಕಿಂತ ಮುಂಚೆನೆ ನೀವೇನಾದ್ರೂ ಒಂದು ಕೇಂದ್ರದಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕಾಂಗ್ರೆಸ್ ಅನ್ನ ಆಯ್ಕೆ ಮಾಡ್ಲಿಲ್ಲ ಅಂದ್ರೆ, ಅಧಿಕಾರಕ್ಕೆ ತರ್ಲಿಲ್ಲಪ್ಪ ಅಂದ್ರೆ ಐದು ಗ್ಯಾರಂಟಿಗಳನ್ನ ನಾವು ಬಂದ್ ಮಾಡ್ತೇವೆ. ಸೊ ಈ ರೀತಿಯಾದಂತಹ ಮಾಹಿತಿಯನ್ನ ಇವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಐದು ಗ್ಯಾರಂಟಿಗಳನ್ನ ಇವ್ರು ಅಧಿಕಾರಕ್ಕೆ ಬರೋಗೋಸ್ಕರನೇ ಮಾಡಿದಾರೆ ಅಂತ ಜನರು ಟೀಕಿಸ್ತಾ ಇದ್ದಾರೆ. ಸೊ ಅದ್ರ ಜೊತೆಗೇನೆ ಬಿಜೆಪಿದವರು ಮತ್ತೆ ಇಲ್ಲಿ ಕಾಂಗ್ರೆಸ್ ವಿರೋಧಿ ಪಕ್ಷಗಳು ಕೂಡ ಟೀಕಿಸ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಇನ್ಮೇಲಿಂದ ಅಮೌಂಟು ಬರಲ್ಲ ಅಂತ ಒಂದು ಎಲ್ಲ ಒಂದು ಸರ್ಕಾರಗಳು ಕೂಡ ಹೇಳ್ತಾ ಇದ್ದಾವೆ. ಸೊ ಆಗ ಒಂದು ಇದನ್ನ ನಿಜ ಒಂದು ಸಿದ್ದರಾಮಯ್ಯನವರೇ ಮತ್ತೆ ಡಿ ಕೆ ಶಿವಕುಮಾರ್ ಅವರೇ ಹೇಳಿರುವಂಥದ್ದು, ನೀವೇನಾದ್ರೂ ಕೇಂದ್ರ ಸರ್ಕಾರದಲ್ಲಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಆಯ್ಕೆ ಮಾಡ್ಲಿಲ್ಲಪ್ಪ ಅಂದ್ರೆ, ಅವರಿಗೇನೆ ಓಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಆ ಒಂದು ಐದು ಗ್ಯಾರಂಟಿಗಳು ಇನ್ಮೇಲಿಂದ ಬರಲ್ಲ ಅಂತ ಸ್ಟಾಪ್ ಮಾಡ್ತೇವೆ ಅಂತ ಮಾಹಿತಿ ತಿಳಿಸಿದ್ರು. ಆದ್ರೆ ಒಂದು ರಿಸಲ್ಟ್ ಬಂದ ಮೇಲೆ ಯಾವುದೇ ರೀತಿಯಾದಂತಹ ಮಾಹಿತಿ ಹೇಳಿಲ್ಲ ಅವರು. ಅಂದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಗೊತ್ತಾಗಿದೆ, ಈಗ ಒಂದು ಎರಡು ನೂರ ತೊಂಬತ್ತೆರಡು ಒಂದು ಕ್ಷೇತ್ರಗಳಲ್ಲಿ ಗೆದ್ದುಕೊಂಡು ಬಿಜೆಪಿ ಅವರು ಈಗ ಒಂದು ಅಧಿಕಾರವನ್ನ ಚಲಾಯಿಸಲಿಕ್ಕೆ ಮುಂದಾಗಿದ್ದಾರೆ. ಈಗ ನಾಳೆಲ್ಲ ನಾಡ್ದು ಎಂಟನೇ ತಾರೀಕಿನೇ ಒಂದು ಅಧಿಕಾರವನ್ನ ಒಂದು ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ ಒಂದು ನರೇಂದ್ರ ಮೋದಿ ಅವರು. ಒಂದು ಪ್ರಮಾಣ ವಚನವನ್ನ ಏನಾದ್ರೂ ರಾಹುಲ್ ಗಾಂಧಿ ಸರ್ ಅವರು ಸ್ವೀಕರಿಸಿದ್ರೆ ಇವರು ಕಂಟಿನ್ಯೂವರ್ಸ್ ಆಗಿ ಒಂದು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು. ಸೊ ಹಾಗಾದ್ರೆ ಈ ಒಂದು ಗ್ಯಾರಂಟಿಗಳನ್ನ ವೋಟಿಂಗ್ಗೋಸ್ಕರನೇ ಇವ್ರು ಮಾಡಿದ್ದ, ಜನರ ಅಭಿವೃದ್ಧಿಗಾಗಿ ಮಾಡಿಲ್ವಾ ಅಂತ ಜನರು ಟೀಕಿಸ್ತಾ ಇದ್ದಾರೆ. ಇದಕ್ಕೋಸ್ಕರ ನಾವು ಉಲ್ಟಾ ಅಂದ್ರೆ ನಾವು ಬಿಜೆಪಿಗೆ ವೋಟ್ ಹಾಕಿರೋದು ಅಂತ ಮಾಹಿತಿ ಕೂಡ ಬರ್ತಾ ಇದೆ ಜನರಿಂದ. ಸೊ ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ನವರು ಒಂದು ಒಂದು ಸದಸ್ಯರು ಏನ್ ಹೇಳ್ತಾ ಇದ್ದಾರೆ, ಈ ಒಂದು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ವೋಟ್ ಹಾಕಿದ್ದಾರೆ, ಸೊ ನಾವು ಇನ್ಮೇಲಿಂದ ಬಂದ್ ಮಾಡ್ಬೇಕಾ? ಜನಗಳು ಕೂಡ, ಕೆಲವೊಂದು ಜನಗಳು ಕೂಡ ನೀವು ಬಂದ್ ಮಾಡ್ಬಿಡಿ, ಇವರಿಗೆ ಪಾಠ ಕಲ್ಸೋಣ, ಇವ್ರು ದುಡಿದೇ ತಿನ್ಲಿ, ಎರಡು ಸಾವಿರ ರೂಪಾಯಿ ಅಮೌಂಟ್ ಇನ್ಮೇಲಿಂದ ಹಾಕ್ಲಿಕ್ಕೆ ಹೋಗ್ಬೇಡಿ ಅಂತಾನೂ ಕೂಡ ಮಾಹಿತಿ ಬರ್ತಾ ಇದೆ. ಅಂದ್ರೆ ಈಗ ಎರಡು ಸಾವಿರ ರೂಪಾಯಿದಿಂದ ಎಷ್ಟೋ ಹೆಲ್ಪ್ ಆಗ್ತಾ ಇತ್ತು, ಆದ್ರೆ ಆ ಒಂದು ಎರಡು ಸಾವಿರ ರೂಪಾಯಿ ಇವ್ರಿಗೆ ಕೊಟ್ಟರು ಸಹಿತ ಇವ್ರು ನಿಮ್ಗೆ ವೋಟ್ ಹಾಕಿಲ್ಲ ಅಂದ್ರೆ ಅಂದ್ರೆ ಹದಿನೇಳು ಕ್ಷೇತ್ರದಲ್ಲಿ ಬಿಜೆಪಿ ಮತ ಒಂದು ಆಯ್ಕೆ ಆಗಿರುವಂತದ್ದು, ಕೇವಲ ಒಂಬತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಆಯ್ಕೆ ಆಗಿರುವಂಥದ್ದು, ಜೆ ಡಿ ಎಸ್ ಎರಡು ಕ್ಷೇತ್ರಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಂದಿರುವಂಥದ್ದು. ಸೊ ಹಾಗಾದ್ರೆ ಇಲ್ಲಿ ಒಂದು ಬಿಜೆಪಿನ ಮೇಲುಗೈ ಸಾಧಿಸಿರುವಂಥದ್ದು, ಇಷ್ಟೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದ್ರು ಸಹಿತ ಬಿಜೆಪಿನ ವೋಟ್ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ಮೇಲಿಂದ ಈ ಒಂದು ಐದು ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಂತ ಕೆಲವೊಂದಿಷ್ಟು ಜನರು ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇನ್ನು ಕೆಲವೊಂದಿಷ್ಟು ಜನರು ಏನು ಹೇಳ್ತಾ ಇದ್ದಾರೆ, ಈ ಐದು ಗ್ಯಾರಂಟಿಗಳನ್ನ ಹೆಸರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾದಂತಹ ಒಂದು ಶಕ್ತಿ ಯೋಜನೆ ಬಸ್ ಒಂದು ಫ್ರೀ ಆಗಿ ಮಾಡಿದ್ದಾರೆ, ಇಲ್ಲ ಅನ್ನೋದಿಲ್ಲ. ಸೊ ಆದ್ರೆ ಇಲ್ಲಿ ಹೆಣ್ಮಕ್ಳು ಎಲ್ಲಿ ಅಂತ ತಿರ್ಗಾಡ್ತಾರೆ, ಭಾಳ ಆದ್ರೆ ಒಂದು ತವರ ಮನೆಗೆ ಹೋಗ್ತಾರೆ, ಊರಿಗೆ ಹೋಗ್ತಾರೆ, ಬರ್ತಾರೆ. ಸೊ ಅಥವಾ ಪ್ರವಾಸವನ್ನ ಎಷ್ಟು ದಿವಸ ಅಂತ ಮಾಡ್ತಾರೆ. ಆದ್ರೆ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಆಟೋ ರಿಕ್ಷಾ ಚಾಲಕರಿಗೆ, ಟಾಟಾ ಎ ಸಿ ಒಂದು ಫೋರ್ ವೀಲರ್ ವಾಹನಗಳಿಗೆ, ದಿನನಿತ್ಯ ದುಡಿದು ದಿನನಿತ್ಯದ ತಮ್ಮ ಜೀವನವನ್ನ ನಡೆಸುತ್ತಿರುವವರಿಗೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದ್ರೆ ಇಪ್ಪತ್ತು ಸಾವಿರ ಅಥವಾ ಮೂವತ್ತು ಸಾವಿರ ದುಡಿಯೋರು ಈಗ ಹತ್ತು ಸಾವಿರ ಕೂಡ ಆಗ್ತಾ ಇಲ್ಲ, ತಮ್ಮ ಮನೆಯನ್ನ ಹೇಗ್ ನಡೆಸ್ತಾರೆ ಅಂತ ಒಂದು ಈಗ ನಾನು ರಿಯಲ್ ಆದಂತಹ ಒಂದು ರೀಲ್ಸ್ ನೋಡಿದ್ದೆ Instagram. ಒಂದು ಬೆಂಗಳೂರಿನಲ್ಲಿದ್ದ ಒಬ್ಬ ಯುವಕ ಏನಂದ್ರು, ನಾವು ಪ್ರತಿ ತಿಂಗಳು ಸರ್ ನಾನು ಇಪ್ಪತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೆ, ಸೊ ಅಷ್ಟರೊಳಗೆ ನನ್ನ ಮನೆ ಹಾಗೋ ಹೇಗೋ ನಡೆಸ್ತಾ ಇದ್ದೆ, ಸೊ ನನ್ನ ಮಕ್ಕಳು ಕೂಡ ಇದ್ದಾರೆ, ಅವ್ರಿಗೆ ಸಾಲಿ ಅದು ಇದು ಖರ್ಚು ಹೋಗ್ತಾ ಇತ್ತು, ಆದ್ರೆ ಇಲ್ಲಿ ಹತ್ತು ಸಾವಿರ ಆಗ್ಲಿಕ್ಕೆ ಒದ್ದಾಡ್ತಾ ಇದ್ದೀನಿ, ಸೊ ನಾನು ಏನ್ ಮಾಡ್ಬೇಕು, ಈ ಒಂದು ಬಸ್ ಫ್ರೀ ಮಾಡಿದ್ದಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ನಾವು ಹೇಗೆ ಒಂದು ನಮ್ಮ ಮನೆಯನ್ನ ನಡೆಸ್ಬೇಕಾಗತ್ತೆ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಆ ಒಂದು ಎರಡು ಸಾವಿರ ರೂಪಾಯಿಂದ ನಮ್ಮ ಮನೆ ನಡೆಯುತ್ತಾ, ಎರಡು ಸಾವಿರ ರೂಪಾಯಲ್ಲಿ ನಾನು ತಿಂಗಳಿಗೆ ದುಡಿಯೋದು ಇಪ್ಪತ್ತು ಸಾವಿರ ರೂಪಾಯಲ್ಲಿ ನೀವೇ ವಿಚಾರ ಮಾಡಿ ಅಂತ ಮಾಧ್ಯಮದಲ್ಲಿ ಈ ಒಂದು ಮಾಹಿತಿ ಹೇಳಿರುವಂಥದ್ದು. ಸೊ ಅದನ್ನ ರೀಲ್ಸ್ ಮುಖಾಂತರ ನಾನು ನೋಡಿದ್ದೆ. ಸೊ ನೀವು ಕೂಡ ನೋಡಿರ್ಬೋದು, ಯಾಕಂದ್ರೆ ವೈರಲ್ ಕೂಡ ಆಗಿತ್ತು ಈ ಒಂದು ಫ್ರೀ ಬಸ್ ಏನು ಸ್ಟಾರ್ಟ್ ಆಗಿತ್ತಲ್ಲ ಅವಾಗ. ಸೊ ಹಾಗಾದ್ರೆ ಇದರಿಂದ ಎಷ್ಟು ಅನುಕೂಲ ಆಗಿದೆನೋ ಅಷ್ಟೇ ಅನಾನುಕೂಲ ಆಗಿದೆ. ಇದರಿಂದ ಜನರಿಗೆ ಏನಾಗತ್ತೆ, ಆಲಸಿತನ ಉಂಟಾಗತ್ತೆ. ನಾವು ದುಡಿಯೋದೋ ಬೇಡ, ಎರಡ್ ಸಾವಿರ ರೂಪಾಯಿ ಬಂದ್ರೆ ಕುಡಿಲಿಕ್ಕೆ ಹೋಗೋರು ಬಹಳಷ್ಟು ಜನ ಇದ್ದಾರೆ. ಮತ್ತೆ ಇಲ್ಲಿ ಫ್ರೀಯಾಗಿ ಬಸ್ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ. ಜನರು ಏನ್ ಹೇಳ್ತಾ ಇದ್ದಾರೆ, ಫ್ರೀಯಾಗಿ ಮಹಿಳೆಯರಿಗೆ ನಮ್ಮಂತರೂ ಒಂದು ಬಸ್ ಫ್ರೀ ಮಾಡಿದ್ರು, ಆದ್ರೆ ನಮ್ಮ ಗಂಡಂದಿರು ಎಲ್ಲಾದ್ರೂ ಹೋಗ್ಬೇಕಂದ್ರೆ ಅವ್ರದ್ದು ಟಿಕೆಟ್ ಹೆಚ್ಚು ಮಾಡಿದ್ದಾರೆ. ಸೊ ಇಲ್ಲ ಇನ್ ಅವರಿಂದ ತೆಗೆದು ನಮ್ಮ ಹತ್ರ ಕೊಡ್ತಾ ಇದ್ದಾರೆ ಅಷ್ಟೇ, ನಮ್ಮ ದುಡ್ಡನ್ನ ನಮಗೆ ಕೊಡ್ತಾ ಇದ್ದಾರೆ, ನಾವ್ಯಾಕೆ ಇನ್ಮೇಲಿಂದ ಅವ್ರಿಗೆ ಓಟ್ ಹಾಕ್ಬೇಕು ಅಂತಾನೂ ಕೂಡ ಮಾಹಿತಿ ಬರ್ತದೆ.
ಇದಕ್ಕೋಸ್ಕರನೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಹೆಚ್ಚಿಗೆ ಮೇಲುಗೈ ಸಾಧಿಸಿರುವಂಥದ್ದು. ಸೊ ಇಲ್ಲಿ ಕಾಂಗ್ರೆಸ್ ಕೆಳಗಿಸಿರುವಂಥದ್ದು. ಸೊ ಹಾಗಾದ್ರೆ ಆ ಒಂದು ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ, ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಒಂದು ಸ್ವಲ್ಪ. ಸೊ ಅವ್ರು ಏನು ಹೇಳಿದ್ರು, ಮಾಧ್ಯಮದವರು ಕೇಳಿದಾಗ, ಇಲ್ಲಿ ನೋಡಿ ನೀವು ಏನ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರಿ, ಸೊ ಅದಾದ್ಮೇಲೆ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಅಂತೂ ನೀವು ಮೇಲ್ಗೈ ಸಾಧಿಸಿದ್ರಿ. ಸೊ ಅದೇ ಒಂದು ಮೇಲುಗೈ ಇಲ್ಲಿ ಏಕೆ ಸಾಧಿಸ್ಲಿಲ್ಲ ಎಂ ಪಿ ಎಲೆಕ್ಷನ್ ಅಲ್ಲಿ? ಯಾಕೆ ನಿಮಗೆ ಹೆಚ್ಚಿನ ಓಟುಗಳು ಹೆಚ್ಚಿನ ಕ್ಷೇತ್ರಗಳಲ್ಲಿ ನೀವು ಗೆಲ್ಲಿಲ್ಲ? ಅದ್ರ ಒಳಗೇನೆ ಡಿ ಕೆ ಒಂದು ಡಿ ಕೆ ಶಿವಕುಮಾರ್ ಅವರ ತಮ್ಮ ಡಿ ಕೆ ಸುರೇಶ್ ಅವರು, ಸೊ ಅವರೇ ಖುದ್ದಾಗಿ ಒಂದು ಆಯ್ಕೆ ಆಗಲಿಲ್ಲ ಅಂತ ಮಾಹಿತಿ ಅವರಿಗೆ ಟೀಕೆ ಬರ್ತಾ ಇತ್ತು. ಸೊ ಆವಾಗ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ನಾವು ಒಂದು ನಮ್ಮ ಪಕ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಒಂದೇ ಒಂದು ಕ್ಷೇತ್ರದಲ್ಲಿ ನಮ್ಮ ನಮ್ಮ ಕರ್ನಾಟಕದಲ್ಲಿ ಗೆದ್ದಿರುವಂಥದ್ದು. ಸೊ ಅದಾದಮೇಲೆ ನಾವು ಟೋಟಲ್ ಆಗಿ ಈಗ ಒಂಬತ್ತು ಕ್ಷೇತ್ರದಲ್ಲಿ ಗೆದ್ದಿರುವಂಥದ್ದು, ಎಂಟು ಕ್ಷೇತ್ರದಲ್ಲಿ ಎಕ್ಸ್ಟ್ರಾ ನಾವು ಮೇಲುಗೈ ಸಾಧಿಸಿದ್ದೀವಿ. ಸೊ ಇದನ್ನು ನೀವು ಬಿ ಜೆ ಪಿ ಸರ್ಕಾರಕ್ಕೆ ಹೋಗಿ ಕೇಳಬೇಕಾಗತ್ತೆ. ಅವರು ಇಪ್ಪತ್ತಾರು ಕ್ಷೇತ್ರದಲ್ಲಿ ಗೆದ್ದಿದ್ರು, ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ. ಒಂದು ಕ್ಷೇತ್ರ ಜೆ ಡಿ ಎಸ್, ಒಂದು ಕ್ಷೇತ್ರ ಕಾಂಗ್ರೆಸ್ ಬಿಟ್ಟರೆ ಎಲ್ಲ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಒಂದು ಬಿ ಜೆ ಪಿನೇ ಮೇಲುಗೈ ಸಾಧಿಸಿರುವಂಥದ್ದು. ಸೊ ಅದಕ್ಕೆ ಇಷ್ಟು ಈಗ ಒಂದು ಕ್ಷಣದಲ್ಲಿ ಸಿಕ್ಕಿಲ್ಲ. ಸೊ ಅದನ್ನು ಅವ್ರಿಗೆ ಹೋಗಿ ಕೇಳಬೇಕು. ಜನರಂತೂ ನಮ್ಮ ಕೈಯನ್ನು ಬಿಟ್ಟಿಲ್ಲ, ಹಿಡಿದಿದ್ದಾರೆ ಕೈಯನ್ನು ಅಂತ ಮಾಹಿತಿ ಕೊಟ್ಟಿದ್ದಾರೆ. ಸೊ ಈ ಒಂದು ಮಾಹಿತಿಯ ಪ್ರಕಾರ ಅವರೇನಂದ್ರು, ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಬಂದ್ ಮಾಡ್ತೇವೆ ಅಂತಾನೂ ಕೂಡ ಇಲ್ಲ ಹೇಳಿಲ್ಲ, ಚಾಲೋ ಅಂದ್ರೆ ಕಂಟಿನ್ಯೂಸ್ ಆಗಿ ಕೊಡ್ತೇವೆ ಅಂತಾನೂ ಕೂಡ ಹೇಳಿಲ್ಲ. ಆದಷ್ಟು ಮಾಹಿತಿ ಸ್ವಲ್ಪ ಅಲ್ಪ ಸ್ವಲ್ಪ ಏನು ಬರ್ತಾ ಇದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನೂ ಕೂಡ ಮಾಹಿತಿ ಹೇಳಿಲ್ಲಪ್ಪ ಅಂದ್ರೆ ಇದು ಕಂಟಿನ್ಯೂಸ್ ಆಗಿನೇ ಬರ್ತಾ ಇರತ್ತೆ ಅಂತ ಮಾಹಿತಿ ಬರ್ತಾ ಇದೆ. ಇನ್ನು ಒಂದು ಕೆಲವೊಂದಿಷ್ಟು ಕಡೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಯೋಜನೆ ಆಗಿರಲಿ, ಅನ್ನಭಾಗ್ಯ ಯೋಜನೆ ಆಗಿರಲಿ, ಯುವನಿಧಿ ಯೋಜನೆ ಆಗಿರಲಿ, ಯುವನಿಧಿ ಯುವನಿಧಿ ಬಿಟ್ಟಾಕ್ಬಿಡಿ, ಅದ್ರ ಬಗ್ಗೆ ಏನು ಹೇಳೋ ಅಗತ್ಯನೇ ಇಲ್ಲ. ಅದು ಅದರ ಯೋಜನೆ ಇದೇ ಇಲ್ಲೋ ಗೊತ್ತಾಗ್ತಾ ಇಲ್ಲ, ಯಾರು ಕೂಡ ಕೇಳ್ತಾ ಇಲ್ಲ ವಿದ್ಯಾರ್ಥಿಗಳು. ಯಾಕಂದ್ರೆ ಅವ್ರು ಬಸ್ ಫ್ರೀ ಮಾಡಿದ್ದೇನೆ ಅವ್ರಿಗೆ ಕೆಟ್ಟ ಟೆನ್ಷನ್ ಆಗ್ತಾ ಇದೆ. ಲೇಡೀಸ್ ಅಂತೂ ಹೋಗ್ತಾರೆ ಆರಾಮಾಗಿ, ಆದರೆ ಬ ಜೆಂಟ್ಸ್ ಏನಿದಾರಲ್ಲ, ಸೊ ಅವ್ರಿಗೆ ನಿಲ್ಲಿಕ್ಕೂ ಕೂಡ ಜಾಗ ಸಿಗ್ತಾ ಇಲ್ಲ, ಕುಂಡ್ರದ್ ಬಿಡಿ, ನಿಲ್ಲಿಕ್ಕೆ ಕೂಡ ಜಾಗ ಸಿಗ್ತಾ ಇಲ್ಲ, ಆ ರೀತಿಯಾಗಿ ರಶ್ ಆಗ್ತಾ ಇದೆ. ಸೊ ಇದಕ್ಕೋಸ್ಕರ ಜನರಿಗೆ ತುಂಬಾನೇ ಪ್ರಾಬ್ಲಮ್ ಕೂಡ ಆಗ್ತದೆ, ಅನುಕೂಲ ಕೂಡ ಆಗ್ತಾ ಇದೆ. ಹಿಂದೆ ಒಂದು ತಿಂಗಳ ಹಿಂದೆಗಳು ನೋಡಿದ್ರಿ, ಸಿಕ್ಕಾಪಟ್ಟೆ ಹೆಣ್ಮಕ್ಳ ಹೆಣ್ಮಕ್ಳಿನಲ್ಲಿನೇ ಜಗಳ ಆಡ್ತಾ ಇರುವಂಥದ್ದು ಸೊ ಸೀಟ್ಗೋಸ್ಕರ. ಸೊ ಈ ರೀತಿಯಾದಂತಹ ಸಂದರ್ಭ ಕೂಡ ಉಂಟಾಗಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಸೊ ಈ ಎಲ್ಲ ಒಂದು ಸಮೀಕ್ಷೆಯನ್ನು ನಾವು ಏನು ವಿಚಾರ ಮಾಡಿ ನೋಡಿದ್ರೆ ಒಂದು ಪರಿಸ್ಥಿತಿಗಳನ್ನು, ಇದಕ್ಕೋಸ್ಕರನೇ ಬಿ ಜೆ ಪಿಗೆ ಈಗ ಇದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಸಹಿತ ಬಿ ಜೆ ಪಿಗೆ ಓಟ್ ಹಾಕಿರುವಂಥದ್ದು ಜನರಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹೀಗಾಗಿ ನಿಮ್ಗೆ ಈ ಎಷ್ಟು ಎಲ್ಲ ಮಾಹಿತಿಯನ್ನು ಅರ್ಥ ಆಗಿದ್ರೆ ನಿಮ್ಗೆ ಏನು ಕ್ವಶನ್ ಉಂಟಾಗ್ತಾ ಇರತ್ತೆ, ಇದೇ ನಾ ರಿಸಲ್ಟ್ ರಿಯಲ್ ಆಗಿರುವಂಥದ್ದು. ಇದಕ್ಕೋಸ್ಕರನೇ ಜನರ ಜನರು ನಮ್ಮ ಕರ್ನಾಟಕದ ಜನರು ಬಿ ಜೆ ಪಿಗೆ ಒಂದು ಓಟ್ ಹಾಕಿರುವಂಥದ್ದು. ಈ ಎಲ್ಲ ಐದು ಗ್ಯಾರಂಟಿಗಳನ್ನು ಮೀರಿನೂ ಕೂಡ ಓಟ್ ಹಾಕಿದ್ದಾರೆ ಅಂದರೆ ಈ ಗ್ಯಾರಂಟಿಗಳು ನಿಜವಾಗಿಯೂ ಅನು ಅನಾನುಕೂಲನೇ ಹೆಚ್ಚಾಗಿರುವಂಥದ್ದು ಅನುಕೂಲಕ್ಕಿಂತ ಅಂತ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಿಮ್ಗೇನು ಅನ್ಸುತ್ತೆ, ಇದು ಅನುಕೂಲನಾ ಅಥವಾ ಅನಾನುಕೂಲನವಾ? ನಿಮ್ಗೆ ಹೆಚ್ಚಾಗಿ ಅಮೌಂಟ್ ಬಂದಿದೆಯಾ? ಸೊ ಈ ಒಂದು ಕ್ವಶನ್ ಉಂಟಾಗೆ ಆಗುತ್ತೆ ವೀಕ್ಷಕರೇ. ಸೊ ಹನ್ನೊಂದು ಕಂತುಗಳು ಬಂದವು ಗೃಹಲಕ್ಷ್ಮಿ ಯೋಜನೆದು. ಸೊ ಇದರಲ್ಲಿ ಎಷ್ಟು ಕಂತುಗಳು ನಿಮಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಮಾಡಿ, ಎಷ್ಟು ಕಂತುಗಳು ಬಂದಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ, ಪ್ಲಸ್ ಇಷ್ಟು ಕಂತುಗಳು ಬಂದಿದ್ದಾವೆ, ಮೈನಸ್ ಇಷ್ಟು ಕಂತುಗಳು ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಮತ್ತು ಇಲ್ಲಿ ಇನ್ನೊಂದು ನೀವು ವಿಚಾರ ಮಾಡಬೇಕಾಗತ್ತೆ, ಜನರು ಏನಂದರು, ಜನರು ಅಂದಿರುವಂತಹ ಮಾಹಿತಿ ನಾನು ಈಗಾಗಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಆ ಒಂದು ಈಗ ಏಪ್ರಿಲ್ ಏನು ರಿಸಲ್ಟ್ ಏನು ನೀವು ವೋಟಿಂಗ್ ಹಾಕಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ಸೊ ಅಂತಹ ಒಂದು ತಿಂಗಳಲ್ಲಿ ಅಂತಹ ಒಂದು ತಿಂಗಳಿನಲ್ಲಿ ನಿಮಗೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಎರಡರಿಂದ ಮೂರು ತಿಂಗಳು ಒಂದು ಕಂತುಗಳು ಒಮ್ಮೆಲೆ ಬಂದಿರುವಂಥದ್ದು. ಅಂದರೆ ಎರಡು ಸಾವಿರ ರೂಪಾಯಿ ಇಂದ ಬಂದರೆ ನಾಳೆನೇ ಎರಡು ಸಾವಿರ ರೂಪಾಯಿ ಬರ್ತಾಯಿತ್ತು, ಮತ್ತು ನಾಡ್ದು ಕೂಡ ಎರಡು ಸಾವಿರ ರೂಪಾಯಿ ಸ್ಪೀಡಾಗಿ ಒಂದೇ ಕಂತಿನಲ್ಲಿ ಒಂದೇ ತಿಂಗಳಿನಲ್ಲಿ ಎರಡರಿಂದ ಮೂರು ಕಂತುಗಳು ಜಮಾ ಆಗಿರುವಂಥದ್ದು. ಸೊ ಆದರೆ ಒಂದು ಸ್ವಲ್ಪ ವಿಚಾರ ಮಾಡಿ, ಆ ಒಂದು ತಿಂಗಳಲ್ಲಿ ಬಂದಿರುವಂತಹ ಕಂತುಗಳು ಹಿಂದೆ ಯಾಕೆ ಸ್ಪೀಡಾಗಿ ಬರಲಿಲ್ಲ, ಆ ಒಂದು ಎಲೆಕ್ಷನ್ ಟೈಮ್ನಲ್ಲಿನೇ ಯಾಕೆ ಬಂದವು ಅಂತ ಕ್ವಶನ್ ಮಾಡ್ತಾ ಇದ್ದಾರೆ ಜನರು. ಜನರಿಗೆ ಅರ್ಥ ಆಗಿದೆ. ಸೊ ಇವರು ಆ ಒಂದು ವೋಟಿಗೋಸ್ಕರನೇ ಈಗ ಒಂದು ಗ್ಯಾರಂಟಿಗಳನ್ನು ನಮಗೆ ಜಾರಿ ತರ್ತಾ ಇದ್ದಾರೆ, ಹಣ ಈಗ ಇದಕ್ಕೋಸ್ಕರನೇ ಕೊಡ್ತಾ ಇದ್ದಾರೆ ಅಂತ ಒಂದು ತಿಳಿದುಕೊಂಡಿದ್ದಾರೆ. ಸೊ ಈ ಒಂದು ಆ ಒಂದು ಈಗ ಮತ್ತೆ ಸ್ಲೋ ಮಾಡಿ ಬಿಟ್ಟಿದ್ದಾರೆ. ನೀವು ವಿಚಾರ ಮಾಡ್ಬೋದು, ಹನ್ನೊಂದನೇ ಕಂತಿನ ಹಣ ಅತಿ ಸ್ಪೀಡಾಗಿ ಬರುತ್ತಿರುವಂಥದ್ದು. ಸೊ ಇದನ್ನು ನಾನು ಕೂಡ ಕಂಡಿದ್ದೇನೆ, ನಾನು ಕೂಡ ಒಂದು ಸ್ವಲ್ಪ ಸಮೀಕ್ಷೆ ಮಾಡಿ ನೋಡಿದ್ದೇನೆ. ಸೊ ಆದಷ್ಟು ಈ ಒಂದು ಜನರು ಹೇಳ್ತಾ ಇರುವಂತಹ ಮಾಹಿತಿ ನಿಜ ವೀಕ್ಷಕರೇ. ನೀವು ಕೂಡ ಒಂದು ಎಲ್ಲ ದೇಶದ ಬಗ್ಗೆ, ನಮ್ಮ ದೇಶ ಬಗ್ಗೆ, ಎಲ್ಲ ರಾಜ್ಯದ ಬಗ್ಗೆ ವಿಚಾರ ಮಾಡಬೇಕಾಗತ್ತೆ. ಸೊ ನೋಡಿ, ನಿಮ್ಗೇನು ಅನ್ಸುತ್ತೆ, ಈ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಜಯ ಗಳಿಸಿದಂಥ ಒಂದು ಕಾರಣಗಳು ಇವೆ ಅಂತ ಅನ್ಸುತ್ತೆ ನನಗೆ. ಸೊ ಅದಕ್ಕೋಸ್ಕರ ಜನರು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ, ತಮ್ಮ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಒಂದು ನ್ಯೂಸ್ನಲ್ಲಿ. ಸೊ ಅದನ್ನು ನಾನು ನಿಮ್ಮ ಮುಂದೆ ಇಟ್ಬಿಟ್ಟಿದ್ದೀನಿ. ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಹಾಗಾದರೆ ಇನ್ಮೇಲಿಂದ ಗೃಹಲಕ್ಷ್ಮಿ ಯೋಜನೆಯು ಕೂಡ ಕಂಟಿನ್ಯೂಸ್ ಆಗಿಯೇ ಬರ್ತಾ ಇರುತ್ತೆ, anna bhagya ಯೋಜನೆ ಕೂಡ ಕಂಟಿನ್ಯೂಸ್ ಆಗಿಯೇ ಬರ್ತಾ ಇರುತ್ತೆ. ಆದರೆ ಇಲ್ಲಿ ಯುವನಿಧಿ ಅಂತೂ ಲೆಕ್ಕಕ್ಕಿಲ್ಲ, ಆದರೆ ಉಳಿದಿರುವಂತಹ ಒಂದು ಅವು ಕೂಡ ಚಾಲ್ತಿಯಲ್ಲಿರುತ್ತವೆ. ಆದಷ್ಟು ಗೃಹಲಕ್ಷ್ಮಿ ಯೋಜನೆ ಏನಿದೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕುಗ್ತಾನೆ ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮುಖಾಂತರ ಹೇಳಿ. ಯಾಕಂದರೆ ಬಹಳಷ್ಟು ಜನರು ಪೆಂಡಿಂಗೇನೆ ಉಳಿತಾ ಇರೋದು, ಪ್ರತಿಯೊಂದು ಕಂತದಲ್ಲಿ ಪ್ರತಿಯೊಂದು ಕಂತದಲ್ಲಿ ಪೆಂಡಿಂಗೇನೆ ಉಳಿತಾ ಇರೋದು. ಪಿ ಎಂ ಕಿಸಾನ್ ಯೋಜನೆ ಥರ ಇವ್ರದ್ದು ಒಂದು ಬಟನ್ ಒತ್ತಿದ್ರೆ ಸಾಕು, ಡೈರೆಕ್ಟಾಗಿ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇಲ್ಲ. ಯಾಕೆ? ಈ ಒಂದು ಕ್ವಶನ್ ಎಲ್ಲರ ತಲೆಯಲ್ಲಿ ಉಂಟಾಗಿಯೇ ಬಿ ಜೆ ಪಿ ಸರ್ಕಾರಕ್ಕೆ ಓಟ್ ಹಾಕಿರುವಂಥದ್ದು. ಇದನ್ನು ಕೂಡ ಕ್ವಶನ್ ಒಬ್ಬ ಜನ ಒಂದು ಏನೋ ಪ್ರಜೆಗಳು ಕೇಳಿರುವಂಥದ್ದು ವೀಕ್ಷಕರೇ. ಸೊ ಹೀಗಾಗಿ ಸೊ ಈ ಇಷ್ಟು ಮಾಹಿತಿಗಳನ್ನು ನೀವು ಅರ್ಥ ಮಾಡ್ಕೊಳ್ಳೋ ಜೊತೆಗೆ ಇದನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್.